ಇಳಿದು ಬಾ ತಾಯಿ. ವರಕವಿ ಬೇಂದ್ರೆಯವರನ್ನು ಕುರಿತು ಇರುವ ಅಭಿನಂದನ ಗ್ರಂಥ 1977ರಲ್ಲಿ ಪ್ರಕಟವಾಗಿದ್ದು, ಇದು ಅದರ ಜಿರಾಕ್ಸ್ ಪ್ರತಿ. ಇವತ್ತು ನಾವು 27ನೇ ಪ್ರಕರಣದತ್ತ ಹೋಗ್ತಾ ಇದ್ದೇವೆ. ಇದು ಅಂಬಿಕಾತನಯ ದತ್ತರ ಗಂಗಾವತರಣ ಕವನ ಸಂಕಲನ, ಕವನ ಸಂಕಲನದ ಒಂದು ಅಧ್ಯಯನ. ಆ ತಾಯಿ ಶ್ರೀಮತಿ ಚಂಪಾತಾಯಿ ಸೆಟ್ಲು, ಅಧ್ಯಾಪಕಿ, ಬೆಂಗಳೂರು ಅಂತ ಇದೆ ಮಾಹಿತಿ. ನನಗೆ ಗೊತ್ತಿಲ್ಲ ಯಾರು ಎಲ್ಲಿಯವರು ಅಂತ ಹೇಳಿ. ಇದು ಬೆಂಗಳೂರು ಅವರು ಅಂತ ಬರೆದಿದೆ. ಆ ತಾಯಿ ಬರೆದ ಬಹಳ ವಿಸ್ತೃತವಾದ ಲೇಖನ ಆದಾಗಲೂ ಸಹಿತ ಅನೇಕ ಕವನಗಳು ಅವರು ಬಿಟ್ಟಿದ್ದಾರೆ, ಸ್ವಾಭಾವಿಕ. ಯಾಕಂತಂದ್ರೆ ಸುಮಾರು 16, 18, ಅಕ್ಕ 19 ಪುಟಗಳ ಲೇಖನ ಇದು. ಸ್ವಲ್ಪ ಬೃಹತ್ ಲೇಖನವೇ ಅನ್ನಬಹುದು ಇಲ್ಲೇ. ಯಾಕಂದ್ರೆ ಈ ಗಂಗಾವತರಣ ಕವನ ಸಂಕಲನದೊಳಗೆ 50 ಕವನಗಳವು. ಈ 50 ಕವನಗಳನ್ನು ಅವರು 5, 7 ಭಾಗಗಳಲ್ಲಿ ಹಂಚಿದ್ದಾರೆ. ಒಂದನೇದ್ದು ಪ್ರಾರ್ಥನೆ, ಎರಡನೇದು ಕೌಟುಂಬಿಕ ಭಾವಗೀತೆಗಳು, ಮೂರನೇದು ಗಣ್ಯ ವ್ಯಕ್ತಿಗಳ ಗೀತೆಗಳು, ನಾಲ್ಕನೇದು ದೇಶ ಸಮಾಜ ಕವನಗಳು, ಐದನೇದು ಪ್ರೇಮಗೀತೆಗಳು, ಆರನೇದು ತತ್ವ ಮತ್ತು ಸೃಷ್ಟಿಯ ಕವನಗಳು, ಏಳನೇದು ಅನುಭಾವ ಗೀತೆಗಳು ಅಂತ ಹೇಳಿ ಬರ್ತಾರೆ. ಇರಲಿ, ಈಗ ನಾವು ಏನು ಮಾಡೋದು, ಅದನ್ನು ನಾವು ಪ್ರಾರಂಭ ಮಾಡ್ತೇನೆ. ಪ್ರಾರ್ಥನೆ ಮತ್ತು ಸ್ತೋತ್ರಗಳು ಅಂಥೇಳಿ. ಇದು ನಿಜವಾಗಲೂ ಒಂದು ಆಶ್ಚರ್ಯ. ಇದನ್ನು ತಾಯಿ, ಈ ಚಂಪಾ ತಾಯಿ ಸೆಟ್ಲು ಅದನ್ನೇ ಪ್ರಾರಂಭ ಮಾಡ್ತಾರೆ ಆ ಪ್ರಾರ್ಥನೆ. ಈ ಪ್ರಾರ್ಥನೆ ಯಾವುದು ಗೊತ್ತಾ ಸರ್? ಈ ಪ್ರಾರ್ಥನೆ ಉಪನಿಷತ್ತು ಶುಕ್ಲ ಯಜುರ್ವೇದಿ ಕಣ್ವ ಶಾಖೆಯಲ್ಲಿ 25ನೇ ಅಧ್ಯಾಯ ಅಂತ ಶ್ಲೋಕ ಇಷ್ಟು ಅಂತ ಏನೇನು ಬರ್ಕೋತಾರೆ. ಮುಂಡಕ ಉಪನಿಷತ್ತಿನಲ್ಲಿ ಪ್ರಾರಂಭದಲ್ಲಿ ಉಪಯೋಗ ಆಗಿದೆ ಅಂತ ಬರ್ಕೋತಾರೆ. ಭಾಳಷ್ಟು ಕಡೆ ಭಾಳಷ್ಟು ಸ್ತೋತ್ರಗಳಲ್ಲಿ ಆ ಸಂಸ್ಕೃತದಲ್ಲಿರುವಂಥ ಸ್ತೋತ್ರದ ಭಾವಾನುವಾದವನ್ನು ವರಕವಿ ಶ್ರೀ ಬೇಂದ್ರೆಯವರು ಮಾಡಿದ್ದಾರೆ. ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇ ಮಾಕ್ಷಭಿರ್ಯಜತ್ರಾಹ ಅದೇನಿದೆಯಲ್ಲ, ಅದು ಮುಂಚೆ ಪ್ರಾರಂಭದಲ್ಲೇ ನಾವು ಬೇಡ್ಕೋತೇವೆ, ಆಮೇಲೆ ಇವರಿಗೆ ಪ್ರಾರ್ಥನೆ ಮಾಡ್ತೇವೆ, ಎಲ್ಲ ಪಂಚ ದೇವತೆಗಳಿಗೆ, ಇಂದ್ರನ ಹಿಡ್ಕೊಂಡು ವಾಯು ಅವರೆಲ್ಲರಿಗೂ ನಮ್ಮ ಜೀವನ ಸುಖಮಯವಾಗಲಿ, ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೋತೇವಲ್ಲ. ಇಲ್ಲಿ ಬೇಂದ್ರೆಯವರು ಅದನ್ನೇ ಮಾಡ್ತಾರೆ. ಆದರೆ ಕೇವಲ ನಾವು ಒಳ್ಳೆಯವರಾಗಿರಬೇಕಪ್ಪ, ನಮ್ಮ ದೇಹ ಒಳ್ಳೆಯವರಾಗಿರಬೇಕು, ನಮ್ಮದು ಆರೋಗ್ಯ ಒಳ್ಳೆಯವರಾಗಿರಬೇಕು, ನಮ್ಮ ಗುಣಗಳು ಒಳ್ಳೆಯದಾಗಿರಬೇಕು ಎಂಬುದಷ್ಟನ್ನೇ ಬೇಡ್ಕೋತಾರೆ ಇಲ್ಲಿ. ಲೇಸು, ಈ ಲೇಸು ಏನದಲ್ಲ, ಇದು ಭಾಳ ಅದ್ಭುತವಾದಂಥ ಶಬ್ದ. ಆ ಅದ್ಭುತವಾದ ಶಬ್ದದ ಬಳಕೆಯನ್ನು, ಇದು ದೇಶೀಯ ಶಬ್ದ, ನಾಮಪದ. ಲೇಸು ಒಳ್ಳೆಯದು, ಹಿತವಾದದ್ದು, ಶ್ರೇಯಸ್ಸನ್ನು ಕೊಡುವುದು, ಶುಭವನ್ನು ಕೊಡುವುದು. ಆ ಲೇಸೆ ಲೇಸ್ ಕಟ್ಟ್ರಿ ಅಂತಾರಲ್ಲ, ಅದಕ್ಕೆ ಬೂಟಿಗೆ, ಅದಕ್ಕೆ ಅದಲ್ಲಿದೋ ಲೇಸು ದೇಶೀಯ ಶಬ್ದ. ಅದು ಅರ್ಥನೂ ಇದೆ. ಅದು ಇಂಗ್ಲೀಷ್ನಿಂದ ನಮಗೆ ಬಂದಂಥದ್ದು ಅರ್ಥ, ದಾರ, ಪಟ್ಟಿ ಅಂಥೇಳಿ. ಅದು ನೋಡಿ ಎಷ್ಟು ಅದ್ಭುತವಾದಿದೆ. ಅದನ್ನು ಇವ್ರು ಕೋಟ್ ಮಾಡಿದ್ದಾರೆ ನಮ್ಮ ತಾಯಿ. ಲೇಸೆ ಕೇಳಿಸಲಿ ಕಿವಿಗೆ, ನಾಲಗಗೆ ಲೇಸೆ ನುಡಿದು ಬರಲಿ, ಲೇಸೆ ಕಾಣಿಸಲಿ ಕಣ್ಗೆ, ಜಗದೊಳಗೆ ಲೇಸೆ ಹಬ್ಬುತ್ತಿರಲಿ, ಲೇಸೆ ಕೈಗಳಿಂದಾಗುತ್ತಿರಲಿ, ತಾ ಬರಲಿ ಲೇಸೆ ನಡೆದು, ಲೇಸನುಂಡು ಲೇಸು ಸಿರಿ ಇಲ್ಲಿರಲಿ ಲೇಸೆ ಮೈಯ ಪಡೆದು. ಭಾಳ ಅದ್ಭುತವಾದ ಭಾವನವಾದ ಹರೆ ಅಂತಂದರೆ ಇದನ್ನು ಪ್ರಾಥಮಿಕ ಶಾಲೆಯೊಳಗೆ ಮಕ್ಕಳಿಗೆ ಬಾಯ್ಪಾಠ ಮಾಡಿಸಿ ಅರ್ಥವನ್ನು ಹೇಳಬೇಕು. ಎಲ್ಲ ಹಿರಿಯರು ಇದನ್ನು ಓದಬೇಕು. ನಾವು ಹೆಂಗೆ ಅತ್ಯಂತ ಪ್ರೀತಿಯಿಂದ ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ, ಅರ್ಥ ಗೊತ್ತಿಲ್ಲದಿದ್ದರೂ ಮಂತ್ರಗಳನ್ನ ಅಂತೇವಲ್ಲ, ಇಲ್ಲಿ ಅರ್ಥವತ್ತಾದ ಅದ್ಭುತವಾದ ಮಂತ್ರ ಇದೆ. ಆವಾಗ ಇದೇನಾಗ್ತದೆ, ಈ ಪದ್ಯಗಳನ್ನು ಓದಿದಾಗ ಎಲ್ಲವೂ ಲೇಸೆನಿಸಿ ಲೇಸೇ ಮೈಗೊಂಡು ಅಂಬಿಕೆಯಿಂದ ದತ್ತವಾಗಿ ಬಂದಿದೆಯೋ ಎನ್ನುವ ಹಾಗಿದೆ ಅಂತಿವರು ಎಂ ಚಂಪಾಬಾಯಿ ಸೆಟ್ಲೂರು ಬರೀತಾರೆ. ಸಾಹಿತ್ಯದಲ್ಲಿ ನಂಬಿಕೆ, ಅಭಿಮಾನ, ವಿಶ್ವಾಸ ಮತ್ತು ಭಕ್ತಿ ಅಂಬಿಕಾತನಯ ದತ್ತ ಎಂಬ ಪದ್ಯದಲ್ಲಿ ಬಹಳಷ್ಟು ಮುಂದೆ ಹಾಗೆ ಇಲ್ಲಿ ಪದ್ಯಗಳವ ಅಂಬಿಕಾತನಯ ದತ್ತ ಅಂಥೇಳಿ ತಾವು ಬರ್ಕೊಂಡಿದ್ದಾರೆ. ಆ ಅದ್ಭುತವಾದಂಥ ತಮ್ಮನ್ನು ಅಂಬಿಕಾತನಯನೆಂಬ ನೀರಜಾತವನ್ನು ಕಾವ್ಯೆಂಬ ಕಿರಣವು ಹೊಟ್ಟು ಆ ಹೂ ನೀರಿನ ರುಚಿಗೆ ಸಿಕ್ಕಿ ಅಲ್ಲೇ ನೆಲೆ ಸಿಕ್ಕಿತು ಅಂದರೆ ತಾಯಿ ಹತ್ತಿರ ತಮಗೆ ನೆಲೆ ಸಿಕ್ಕಿತು ಅಂತ ಬರೀತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ತಾಯೆ ಮಾಯೆ ಅಂಬಿಕೆಯೇ ನಿನ್ನ ತನಯ ದತ್ತನು ನೀನು ಇತ್ತುದಿತ್ತನು ಅಂಥೇಳಿ. ನಿನ್ನ ಜನ್ಮದೊಂದು ಪಾಡು ಹಾಡು ಆಗಿ ಮೂಡಿತು ನನ್ನ ಕೊರಳು ಹಾಡಿತು ಅಂಥೇಳಿ ಅದ್ಭುತವಾಗಿ ತನ್ನ ತಾಯಿಯನ್ನು ಸ್ಮರಿಸ್ತಾ ಇದ್ದಾರೆ ಅದ್ಭುತವಾಗಿ. ಆಮೇಲೆ ಅದೇ ಮುಂದಿನ ಕೆಲವು ಕವನಗಳವಲ್ಲ, ಆ ತೇಲಾಡುವಾಗ ಅಂಥೇಳಿ ಒಂದು ಅದ್ಭುತವಾದಂಥ ಕವನ. ಆ ಕವನದಲ್ಲಿ ಅಯ್ಯಯ್ಯೋ ತಾಯಿ ನೊಂದೆ ಕೈಯಯ್ಯ ಸತ್ತೆ ಅಂತ ಕೇಳ್ತಾರೆ ತಾಯಿಗೆ. ಚಿಂತ್ಯಾಕು ನನ್ನ ಬಾಳ ಅಂತಾವ ಅಂತರಾಳ, ತೇಲಾಡುವಾಗ ಮನಸ್ಸು ಮೇಲಾಡತಾವ ಕನಸು ತಾಕಾಡುವಾಗ ಇತ್ತ ತೇಕಾಡುವಾಗ ಚಿತ್ತ ಅಂಥೇಳಿ ಅದ್ಭುತವಾದಂಥ ಇದು. ಇಲ್ಲೇ ಈ ಪ್ರಾರ್ಥನೆಯಲ್ಲೇ ಬರುತ್ತದೆ ಈ ಅತ್ಯಂತ ಪ್ರಸಿದ್ಧವಾದ ಬೇಂದ್ರೆಯವರ ಕವನ. ಇದರ ಬಗ್ಗೆ ಅವರು ಏನೂ ಹೇಳಲಿಕ್ಕೆ ಹೋಗಿಲ್ಲ. ಗಂಗಾವತರಣದ ಬಗ್ಗೆ ಭಾಳಷ್ಟು ವಿಶ್ಲೇಷಣೆಯನ್ನು ಮಾಡಿಲ್ಲ, ಮಾಡ್ಯಾರ, ಸ್ವಲ್ಪ ಮಟ್ಟಿಗೆ ಮಾಡ್ಯಾರ. ಅದೇ ನಿನ್ನೆ ನಾನು ಹೇಳಿದ್ನಲ್ಲ, ಅದು ಗಂಗಾವತರಣ. ಇಳಿದು ಬಾ ತಾಯಿ ಇಳಿದು ಬಾ, ಹರನ ಜಡೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವದೇವರನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಹಣಿಸಿ ಬಾ, ಚರಾಚರಗಳಿಗೆ ಉಣಿಸಿ ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಇದು ಒಂದನೇ ಕವನ. ಇದು ಎಷ್ಟೊಂದು ಅದು ಈ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತಳು ಅವಳೇ ಎಂಬ ಭಕ್ತಿಯು ಅಂಬಿಕಾತನಯನಲ್ಲಿ ಅಗಾಧವಾದುದು ಅಂಥೇಳಿ ಬರೆದು ಬಿಡ್ತಾಳೆ. ಇದು ಭಾಳ ಅಧ್ಯಯನಕ್ಕೆ ಶೀಲ ಕವನ. ಮುಂದೆ ಅವರು ಸಾಧನಕೇರಿಗೆ ಅಂಥೇಳಿ ಕವನ ಇದೆ, ಅದನ್ನು ಇಲ್ಲಿ ಅವರು ತಗೊಂಡಿಲ್ಲ. ಮುಂದೆ ನೆನಪಿಗೆ, ಅದನ್ನು ನೆಪ್ಪಿಗೆ ಅಂಥೇಳಿ ಬೇಂದ್ರೆ ಅವರು ಮಾಡಿಕೊಂಡಾರ. ಆಮೇಲೆ ನಾನು ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗಪ ಪರಮಾಣು ಕೀರ್ತಿ ನಾನು ಅಂಥೇಳಿ ಒಂದು ಅದ್ಭುತವಾದಂಥ ಆತ್ಮಚಿಂತನವನ್ನು ಬೇಂದ್ರೆ ಅವರು ಮಾಡಿಕೊಂಡಾರೆ ಇಲ್ಲಿ. ಅದನ್ನು ಇಲ್ಲಿ ಈ ಚಂಪಾ ತಾಯಿಯವರು ಡಿಸ್ಕಷನ್ ಮಾಡಿಲ್ಲ. ಆಮೇಲೆ ಏನಾಗ್ತದಂತಂದ್ರೆ ನೆನಪಿನೊಳಗೆ ಎಷ್ಟೋ ವಸ್ತುಗಳು ಉಳಿದಿರ್ತಾವಂತ. ಯೌವನದ ಬಹುಭಾಗ ರಸಾವತ್ತಾಗಿ ಕಾಣುತ್ತದೆ ನೆನಪಿನೊಳಗೆ. ಮನುಷ್ಯ ಮನುಷ್ಯನಾಗಿ ಬಾಳುವುದು ಒಂದು ನಡುವಯಸ್ಸಿನಲ್ಲಿಯೇ. ರಸಸನ್ನಿವೇಶಗಳನ್ನಾಗಲಿ ಅನುಭವಿಸುವ ಸುಯೋಗ ಒಮ್ಮೊಮ್ಮೆ ದೊರೆಯುವುದಿಲ್ಲ. ಆದ್ದರಿಂದ ಅನುಭವ ನೆನಪಾಗಿ ಉಳಿಯುವುದೇ ಹೊರತು ಮತ್ತೇನಿಲ್ಲ. ಬರುವುದೇನೇ ನೆಪ್ಪಿಗೆ ಅಂಥೇಳಿ ಅವ್ರ ಪದ್ಯದ ಶೀರ್ಷಿಕೆ ಬರುವುದೇನೇ ನೆಪ್ಪಿಗೆ ಅಂಥೇಳಿ ಬರ್ತದೆ. ಭಾಳ ಅದ್ಭುತವಾದ ಪವನ.
ಅದರಂತೆ ಮುಂದೆ ಅವರ ಒಂದು ಪ್ರೇಮ ಅಂಶಗಳು ಅದನ್ನು ಹೇಳ್ತಾರವರು. ಬರುವುದೇನೇ ನೆಪ್ಪಿಗೆ ಎದೆಗೆ ಎದೆಯ ಅಪ್ಪಿಗೆ ಅಂಥೇಳಿ ಅದ್ಭುತವಾದ ಒಂದು ಸ್ನೇಹದ ಸಂಬಂಧದ ಒಂದು ಸ್ನೇಹ, ಪ್ರೀತಿ, ಪ್ರೇಮ ಇದರ ಬಗ್ಗೆನೂ ಈ ಕವಿತೆಗಳಿವೆ. ಇಷ್ಟಾದರೂ ಸ್ನೇಹದ ನಿಲುಗಡೆಯ ತತ್ವವನ್ನು ಕವಿ ಬರುವುದೇನೇ ನೆಪ್ಪಿಗೆ ಹೊರತಾದೆವು ಉಪ್ಪಿಗೆ ಅಂಥೇಳಿ ಬರ್ಕೋತ ಬರ್ಕೋತ ಹೋಗಿ ಕಡೆಗೆ ಅವ್ರು ಏನಂತಾರೆ ಅಂದರೆ, ನಾವು ಬಾಳಿನ ನೈಜತೆಯನ್ನು ಕಾಣುವುದರ ಅರಿವು ಉಂಟಾಗ್ತದ, ಅದು ನಿಜವಾಗಲೂ ಭಾಳ ಚಲೋ. ಬರುವುದೇನೇ ನೆಪ್ಪಿಗೆ ನಾವು ಬಿದ್ದ ಟೊಪ್ಪಿಗೆ ಅಂಥೇಳಿ. ಆಮೇಲೆ ಚಿತ್ತವೆಲ್ಲಿ ಎನ್ನುವಾಗಲೇ ಕೊಡುವ ಮೊದಲೇ ಕದ್ದಿದೆ ಅಂಥೇಳಿ ತಾವು ಮಜಾ ಮಾಡ್ತಾರೆ. ಈ ರೀತಿ ಅದ್ಭುತವಾದಂಥ ಒಂದು ಬರುವುದೇನೇ ನೆಪ್ಪಿಗೆ ಎನ್ನುವಂಥ ಕವನ ಮತ್ತು ನಾಳೆ ಮುಂದುವರಿಯುತ್ತೆ. ನಮಸ್ಕಾರ.